Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಇವತ್ತಿನ ವ್ಲಾಗ್ ಬಂದು ಶಿವರಾತ್ರಿ ವ್ಲಾಗು. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಶಿವರಾತ್ರಿ ಅನ್ನೋದು. ನೀವು ಕೂಡ ಹಾಗೇ ಸೆಲೆಬ್ರೇಟ್ ಮಾಡ್ಕೊಂಡಿದ್ದೀರಾ ಅಂತ ಅನ್ಕೋತೀನಿ. ಇದು ಬೆಳಗಿನ ಜಾವ ನಾವು ಒಂದು 5 ಗಂಟೆ ಅನ್ನೋಷ್ಟರಲ್ಲೇ ಎಲ್ಲರೂ ಕೂಡ ರೆಡಿಯಾಗಿದ್ವಿ. ಎಲ್ಲಿಗೆ ಏನು ಅಂತಂದೇಳಿ ಪ್ರತಿಯೊಂದನ್ನು ಹೇಳ್ತೀನಿ. ಇವತ್ತು ಬೆಳಗ್ಗೆ ಒಂದು 3:30 ಹಂಗೆ ಎದ್ದೆ. ಎದ್ಬಿಟ್ಟು ನೀರು ಕಾಯಿಸೋದಕ್ಕಿಟ್ಟು ಸ್ನಾನ ಎಲ್ಲ ಮಾಡಿಕೊಂಡು, ಹಾಗೆ ಮಕ್ಕಳನ್ನು ಎದ್ದೇಳಿಸಿ ಅವ್ರಿಗೂ ಸ್ನಾನ ಮಾಡಿಸಿ ಅವರನ್ನು ರೆಡಿ ಮಾಡಿದ್ದೀನಿ. ಇವಾಗ ಟೈಮ್ ಕರೆಕ್ಟಾಗಿ 5:15, ಇನ್ನೂ ಒಂದು ನಿಮಿಷ ಕಡಿಮೆ ಇದೆ ಅಷ್ಟೇ. ಹಾಗೆ ಫಿಶ್ ನೋಡಿಕೊಂಡು ಅದಾದಮೇಲೆ ನಾವು ಇಲ್ಲಿಂದ ಹೊರಟ್ವಿ. ಎಲ್ಲಿಗಂತ ಅಂದರೆ ದೇವಸ್ಥಾನಕ್ಕೆ. ಇವತ್ತು ಶಿವರಾತ್ರಿ ಇರೋದ್ರಿಂದ ನಮ್ಮ ಮನೆ ದೇವರು ಶಿವನೂ ಕೂಡ ಆಗಿರೋದ್ರಿಂದ, ಶಿವನು ಅನ್ನೋದಕ್ಕಿಂತ ಶಿವನೇ ನಮ್ಮ ಮನೆ ದೇವರು. ಹಾಗಾಗಿ ಇವತ್ತು ಅಭಿಷೇಕ ಎಲ್ಲ ಇಟ್ಕೊಂಡಿದ್ವಿ ದೇವಸ್ಥಾನದಲ್ಲಿ, ಅದಕ್ಕೋಸ್ಕರ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಫಸ್ಟು ನಾನು, ನಮ್ಮ ಮನೆಯವರು ಮತ್ತು ಭ್ರಮರ 3 ಜನ ಹೋಗ್ತಾ ಇದ್ದೀವಿ. ಆಮೇಲೆ ನನ್ನ ಮಗ ಮತ್ತು ಅಮ್ಮ ಇಬ್ಬರೂ ನಮ್ಮ ಮನೆಯವರು ಮತ್ತೆ ವಾಪಸ್ ಬಂದು ಕರ್ಕೊಂಡು ಬರ್ತಾರೆ. ಯಪ್ಪ, ಎಷ್ಟು ಚಳಿ ಆಗ್ತಾಯಿತ್ತು ಅಂದರೆ ತುಂಬ ಚಳಿ ಆಗ್ತಾಯಿತ್ತು. ನನ್ನ ಮಗಳಂತೂ ಅಮ್ಮ ಎಷ್ಟೊಂದು ಚಳಿ ಇದೆಯಲ್ಲಮ್ಮ ಅಂತ ಹೇಳ್ತಾಯಿದ್ಲು. ತುಂಬ ಚಳಿ ಇತ್ತು ಬೆಳಗ್ಗೆ ಮಾತ್ರ. ಇನ್ನೇನು ಅಂದರೆ ಚಳಿಗಾಲ ಹೋಗಿ ಬೇಸಿಗೆಗಾಲ ಬರುತ್ತೆ ಬಿಡು ಅನ್ನೋ ಟೈಮಲ್ಲಿ ಇಷ್ಟೊಂದು ಚಳಿನಾ ಅಂತ ಅನಿಸ್ಬಿಡ್ತು. ಅಷ್ಟೊಂದು ಚಳಿ ಆಗ್ತಾಯಿತ್ತು ನಮಗೆ. ಮತ್ತು ನಿಧಾನಕ್ಕೆ ಕೂಡ ಹೋಗ್ತಾಯಿದ್ರು ನಮ್ಮ ಮನೆಯವರು, ತುಂಬ ಸ್ಪೀಡಲ್ಲಿ ಕೂಡ ಇರಲಿಲ್ಲ ಗಾಡಿ. ಆದ್ರೂ ಇಷ್ಟೊಂದು ಚಳಿ ಅಂತ ಅನಿಸುತ್ತೆ. ಅದೇ ಇನ್ನೂ ಓವರ್ ಸ್ಪೀಡ್ ಇಟ್ಕೊಂಡು ಇಲ್ಲ ಊರ ಹೊರಗಡೆ ಏನಾದರೂ ಗಾಡಿ ತೊಗೊಂಡು ಈ ಟೈಮಲ್ಲಿ ಏನಾದರೂ ಎಲ್ಲಿಗಾದರೂ ಹೋಗಬೇಕು ಅಂತ ಅಂದ್ಕೊಂಡಿದ್ರೆ ಹೆಂಗಿರಬೇಡ ಅಂತ ಜಸ್ಟ್ ಊಹೆ ಮಾಡಿಕೊಂಡೆ. ಅಷ್ಟೊತ್ತಿಗೆ ತಲೆ ಒಂಥರ ಆಗೋಯ್ತಪ್ಪ, ಆಗಲ್ಲ ನನ್ನ ಕೈಲಿ. ಫಸ್ಟು ಯಾವಾಗ ದೇವಸ್ಥಾನಕ್ಕೆ ಹೋಗ್ತೀವೋ ದೇವಸ್ಥಾನದ ಒಳಗಡೆ ಹೋಗಿ ಕುತ್ಕೊಳ್ತೀನೋ ಅಂತ ಅನಿಸ್ಬಿಟ್ಟಿತ್ತು. ಅಷ್ಟೊಂದು ಚಳಿ. ಇವಾಗ ಏನಂದರೆ ಇವತ್ತು ಶಿವರಾತ್ರಿ ಬೇರೆ ಅಲ್ಲ, ಈ ಟೈಮಲ್ಲಿ ಇಲ್ಲಿ ಜಾಸ್ತಿ ಜನ ಓಡಾಡಲ್ಲ. ಬಟ್ ಇವತ್ತು ಶಿವರಾತ್ರಿ ಇರೋದ್ರಿಂದ ತುಂಬ ಜನ ಓಡಾಡ್ತಾಯಿದ್ರು ಗಾಡೀಲೆಲ್ಲ. ಅದೇ ಹೇಳಿದ್ನಲ್ಲ, ಕೆಲವೊಂದು ದೇವಸ್ಥಾನಗಳಲ್ಲಿ ಪೂಜೆ ಅಭಿಷೇಕಕ್ಕೆಲ್ಲ ಕೊಟ್ಟಿರ್ತಾರಲ್ಲ, ಹಾಗೇನೆ ಅವರು ಕೂಡ ಹೋಗ್ತಾಯಿದ್ರು. ಮತ್ತು ನನ್ನ ಮಗಳು ಇವತ್ತು ಬೇಗ ಎದ್ದಿರೋದೇ ಒಂದು ನನ್ನ ಪುಣ್ಯ. ಯಾಕಂದರೆ ಅವಳು ಬೇಗ ಎದ್ದೇಳಲ್ಲ, ಸ್ಕೂಲ್ ಇದ್ದಾಗಲೂ ಕೂಡ ಬೇಗ ಎದ್ದೇಳಲ್ಲ, ಒಂದು 8 ಗಂಟೆ ಹಂಗೆ ಎದ್ದೇಳ್ತಾಳೆ. ಅಂಥದ್ದು ಇವತ್ತು 4 ಗಂಟೆಗೇ ಎದ್ದೇಳಿಸಿದ್ರೆ ಎದ್ದು ಸ್ನಾನ ಮಾಡಿಕೊಂಡು ಎಲ್ಲ ರೆಡಿಯಾಗಿಬಿಟ್ಲು. ಅದೇ ನನಗೆ ಆಶ್ಚರ್ಯ. ಅವಳು ರೆಡಿಯಾಗಲ್ಲ ಬಿಡು, ತುಂಬ ಕಾಡ್ತಾಳೆ, ಎದ್ದೇಳಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ಎದ್ದು ಹೆಲ್ಪ್ ಮಾಡಿದ್ಲು ನನಗೆ. ಇಲ್ಲ ಅಂತ ಅಂದಿದ್ದರೆ ಅವಳನ್ನ ಎದ್ದೇಳಿಸಿ ಅವಳನ್ನ ರೆಡಿ ಮಾಡೋದೇ ಒಂದು ದೊಡ್ಡ ಕೆಲಸ ಆಗ್ತಾಯಿತ್ತು ನನಗೆ.
ಪರವಾಗಿಲ್ಲ. ಇವಾಗ ಎಲ್ಲ ಕೆಲಸ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ. ನನಗಂತೂ ಗಾಡೀಲಿ ಕೂರೋದಕ್ಕೂ ಕೂಡ ಆಗ್ತಾಯಿಲ್ಲ, ಅಷ್ಟೊಂದು ಚಳಿ ಅಂತ ಅನ್ನಿಸ್ತಾ ಇತ್ತು. ಯಾವಾಗ ಗಾಡಿಯಿಂದ ಇಳಿತೀನಪ್ಪ ಅಂತ ಅನಿಸ್ಬಿಟ್ಟಿತ್ತು ನನಗೆ. ಇನ್ನೇನು ಸ್ವಲ್ಪ ದೂರ ಇದೆ ಅಷ್ಟೇ ದೇವಸ್ಥಾನ, ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ. ಇಂಥ ದಿನದಲ್ಲಿ ನಾವು ಶ್ರೀಶೈಲದಲ್ಲಿರಬೇಕು, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಅಲ್ಲಿನ ವಾತಾವರಣ ಎಲ್ಲ. ಆದರೆ ತುಂಬ ರಶ್ ಇರುತ್ತೆ ಇಂಥ ವಿಶೇಷವಾದ ದಿನಗಳಲ್ಲಿ ತುಂಬ ರಶ್ ಇರುತ್ತೆ. ಮತ್ತು ಪಾದಯಾತ್ರೆ ಎಲ್ಲ ಹೋಗ್ತಾರೆ ಅಲ್ಲಿ. ಮತ್ತು ಇವಾಗ ನಾವು ಹೆಂಗೆ ಅಯ್ಯಪ್ಪ ಸ್ವಾಮಿಗೆಲ್ಲ ಮಾಲೆ ಹಾಕ್ತೀವೋ ಹಾಗೆಯೇ ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿಗೂ ಕೂಡ ಶಿವರಾತ್ರಿ ಟೈಮಲ್ಲಿ ಮಾಲೆನ ಹಾಕ್ತಾರೆ. ಅದು ಒಂದಿರುತ್ತೆ, ತುಂಬ ರಶ್ ಇರುತ್ತೆ. ಹಾಗಾಗಿ ಈ ಟೈಮಲ್ಲಿ ನಾವು ಯಾವತ್ತೂ ಹೋಗಿಲ್ಲ. ಶಿವರಾತ್ರಿ ಒಂದು ವಾರ ಇದ್ದಂಗೆ ಹೋಗಿದ್ದೀವಿ. ಫಸ್ಟ್ ಟೈಮ್ ನಾವು ಆ ಥರ ಹೋಗಿದ್ದು, ಶಿವರಾತ್ರಿ ಇನ್ನೇನು ಒಂದು ವಾರ ಇದೆ ಅಂದಂಗೆ. ಅದಾದಮೇಲೆ ಯುಗಾದಿ ಮುಗಿಸ್ಕೊಂಡು ಹೋಗಿದ್ವಿ. ಸೊ ಆ ಥರ. ಹಾಗೆ ಇವಾಗ ಅಭಿಷೇಕ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ನಮ್ಮಮ್ಮಂಗೆ ಮಾತ್ರ ಭಾಳ ಕೇರು ನಮ್ಮ ಮಕ್ಳ ಮೇಲೆ. ಅದರಲ್ಲಿ ಭ್ರಮರಂಗಂತೂ ಇವಾಗ ಮೊದಲೇ ಹುಷಾರಿರಲಿಲ್ಲಲ್ಲ, ಹಾಸ್ಪಿಟ್ಲಿಗೆಲ್ಲ ಅಡ್ಮಿಟ್ ಮಾಡಿದ್ರಿಂದ ಅವಳನ್ನು ಬೆಚ್ಚಗಿಡಬೇಕು ಬೆಚ್ಚಗಿಡಬೇಕು, ಗ್ಲೂಕೋಸ್ ಬೇರೆ ಹಾಕಿರೋದು ಅನ್ನೋದೊಂದು. ಅದಕ್ಕೆ ನೋಡಿ ಹೇಗೆ ಅವಳನ್ನ ಕವರಪ್ ಮಾಡಿದ್ದಾರೆ, ಎರಡು ಟವೆಲ್ ಹಾಕ್ಬಿಟ್ಟು ಅವಳನ್ನ ಫುಲ್ ಕವರ್ ಮಾಡಿಬಿಟ್ಟಿದ್ದಾರೆ. ಹಾಗೆ ಅಜ್ಜುಗೂ ಕೂಡ ಹಾಗೆ ಮಾಡೋದಕ್ಕೆ ಹೋದರು. ನನ್ನ ಮಗ ಅಂತೂ ನೋಡಿದ್ರಲ್ಲ ಹೆಂಗೆ ಮಾಡಿದರು, ನಿಜವಾಗ್ಲೂ ನಂಗೆ ನಗುನೇ ಬರುತ್ತೆ ಅವ್ನು ಮಾಡೋದನ್ನು ನೋಡಿದರೆ. ಒಂಥರ ಕಾಮಿಡಿ. ಆವಾಗ ವಿಡಿಯೋ ಮಾಡ್ಬೇಕಾದ್ರೂ ಅಷ್ಟೇ ನಾನು ತುಂಬ ನಗ್ತಾಯಿದ್ದೆ, ನಾನು ತುಂಬ ನಕ್ಕೊಂಡೇ ನಾನು ವಿಡಿಯೋ ಮಾಡಿದ್ದು. ಇವಾಗ ಆ ಸೀನ್ ನೋಡಿದ್ದಕ್ಕೂ ಕೂಡ ನಂಗೆ ನಗು ತಡ್ಕೊಳೋಕ್ಕಾಗಲಿಲ್ಲ, ಹಂಗಾಗಿ ನಕ್ಬಿಟ್ಟೆ. ಯಾರು ಏನು ಅಂದ್ಕೊಬೇಡಿ ಆಯಿತಾ. ಇವಾಗ ನೋಡಿ ನನ್ನ ಮಗಳು ಎಷ್ಟು ಕ್ಯೂಟಾಗಿ ಕಾಣ್ತಾ ಇದ್ದಾಳೆ. ಅವಳಿಗೇನು ಗೊತ್ತಾ, ಎಲ್ಲಿ ಹೋದರು ಯಾವ ದೇವಸ್ಥಾನ ಇರ್ಬೋದು ಅಥವಾ ಯಾವುದೇ ಒಂದು ಅಂಗಡಿಗೆ ಹೋಗ್ತೀನಂದ್ರೂ ಇಲ್ಲ ಹೊರಗಡೆ ಹೋಗ್ತೀನಂದರೂ ಅವಳಿಗೆ ಫುಲ್ಲು ಮೇಕಪ್ ಮಾಡಿ ರೆಡಿ ಮಾಡಬೇಕು. ಹಂಗಿದ್ರೆ ಬರ್ತಾಳೆ, ಇಲ್ಲಾಂದರೆ ಬರೋಲ್ಲ. ಹಾಗೆ ಮನೆಗೆ ಬಂದಮೇಲೆ ಇದನ್ನೆಲ್ಲ ಜೋಡಿಸ್ದೆ. ಮನೆಗೆ ಬಂದಮೇಲೆ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಯಾಕಂದರೆ ಶಿವರಾತ್ರಿ ನಮಗೆ ತುಂಬ ವಿಶೇಷ. ಒಂದು ನಮ್ಮ ಮನೆ ದೇವರು ದಿನ, ಅಂದರೆ ಮನೆ ದೇವ್ರ ಪೂಜೆ ಎಲ್ಲ ಜಾಸ್ತಿ ಇರುತ್ತೆ. ಹಾಗೆ ಕರ್ಬಸಜ್ಜಂಗೆ ನಾವು ಇದನ್ನ ಹಾಕ್ತೀವಿ, ಅಂದರೆ ಮಂಡಕ್ಕಿ ರಾಶಿ ಹಾಕ್ತೀವಿ. ಪ್ರತಿ ವರ್ಷವೂ ಕೂಡ ಹೀಗೆ ಮಾಡ್ಕೊತ ಬಂದಿರೋದು. ಇದನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ ಹತ್ತತ್ರ ಒಂದು 5-6 ವರ್ಷ ಆಯಿತು ನಾವು ಮಂಡಕ್ಕಿ ರಾಶಿನ ಮನೇಲಿ ಹಾಕ್ತಾ. ಈ ಟೈಮಲ್ಲಿ ಉಕ್ಕಡಗತ್ರಿಲೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಮಂಡಕ್ಕಿ ರಾಶಿ ಹಾಕಿರ್ತಾರೆ. 9 ದಿನ ಆದಮೇಲೆ ಪಳಾರ ಹೊಡಿತಾರೆ, ಅದನ್ನು ಪಳಾರ ಹೊಡೆಯೋದು ಅಂತ ಹೇಳ್ತಾರೆ. ಸೊ ಅಲ್ಲಿ ಅದನ್ನು ಕೂಡ ಮಾಡ್ತಾರೆ. ಅವಾಗ ಹೋಗಬೇಕು, ಒಂದು ಸಲ ಮಾತ್ರ ಹೋಗಿದ್ದು, ಮತ್ತು ಹೋಗೋದಕ್ಕೆ ಆಗಿಲ್ಲ. ನೋಡಬೇಕು ಆ ಅಜ್ಜ ಯಾವಾಗ ಕರೆಸ್ಕೋತಾರೋ ಅವಾಗ ಹೋಗೋದು. ಇವಾಗ ಅದಕ್ಕೇ ರೆಡಿ ಮಾಡ್ತಾಯಿದ್ದೀನಿ. ಏನಂದರೆ ಪಲಾರ ರಾಶಿನ ನಮ್ಮ ಮನೆಯವರೇ ಹಾಕ್ತಾರೆ, ಪ್ರತಿ ವರ್ಷವೂ ಕೂಡ ಅವರೇ ಹಾಕೋದು.
ಅವರು ಅಭಿಷೇಕ ಮುಗಿಸ್ಕೊಂಡು ಹಾಗೆ ಮನೆಗೆ ಬಂದು ಈ ಪಳಾರದ ರಾಶಿ ಏನಿದೆಯೋ ಅದನ್ನು ಹಾಕಿದ್ದಾದಮೇಲೆ ಅವರು ಏನಾದರೂ ನೀರಾಗಲಿ ಅಥವಾ ಟೀ ಗೀ ಆ ಥರ ಕುಡಿಯೋದು, ಇಲ್ಲಾಂದರೆ ಕುಡಿಯೋಲ್ಲ. ಅಲ್ಲಿವರೆಗೂ ಕೂಡ ಹಾಗೆ ಇರ್ತಾರೆ. ಪ್ರತಿ ಸಲವೂ ಹೀಗೆ ಮಾಡೋದು. ಈ ಸಲ ನಾವು ಒಂದು ಚೀಲ ಮಂಡಕ್ಕಿ ತೊಗೊಂಬಂದ್ವಿ. ಪ್ರತಿ ಸಲ ಏನಂದರೆ ಹಾಗೆ ಅಂಗಡಿಗಳಲ್ಲಿ ಮಾರ್ತಿರ್ತಾರಲ್ಲ, ಅಲ್ಲಿ ಒಂದು 5 ಲೀಟ್ರು 6 ಲೀಟ್ರು ಈ ಥರ ತರ್ತಾಯಿದ್ವಿ. ಬಟ್ ಈ ಸಲ ಬೇಡ, ಒಂದು ಫುಲ್ ಇದನ್ನೇ ತೊಗೊಂಬರೋಣ ಅಂತ ಹೇಳಿ ನಿನ್ನೆ ಮಾರ್ಕೆಟಿಗೆ ಹೋಗಿದ್ದೇವಲ್ಲ, ಅವಾಗ ತೊಗೊಂಬಂದ್ವಿ ಒಂದು ಚೀಲ ಮಂಡಕ್ಕಿನ. ಇವಾಗ ಅದನ್ನೇ ನಮಸ್ಕಾರ ಮಾಡಿ ಹಾಕ್ತಾಯಿದ್ದಾರೆ. ಇದನ್ನೇನೆಂದರೆ ನಾವು ಸಂಜೆವರೆಗೂ ಕೂಡ ತೆಗಿಯೋದಿಲ್ಲ, ಆಯಿತಾ. ಸಂಜೆ ಮತ್ತೆ ದೀಪ ಹಚ್ಬಿಟ್ಟು ಪಳಾರಕ್ಕೆ ನಮಸ್ಕಾರ ಮಾಡಿ ಅದಾದಮೇಲೆ ಈ ಪಳಾರ ರಾಶಿನ ತೆಗೆದು ಸ್ವಲ್ಪ ಮನೇಲಿ ಇಟ್ಕೊಂಡು ಇನ್ನು ಉಳ್ಕಿದ್ದನ್ನು ಪ್ರತಿಯೊಬ್ಬರಿಗೂ ಕೂಡ ಹಂಚ್ತೀವಿ. ಇದರಲ್ಲಿ ವಿಶೇಷ ಏನಂದರೆ, ಪ್ರತಿ ಸಲ ಏನಂದರೆ ಈ ಥರ ಪಳಾರ ರಾಶಿ ಹಾಕ್ತಾಯಿದ್ವಿ. ಬಟ್ ಈ ಸಲ ನಾಗಪ್ಪನ ಬಿಡಿಸ್ಬಿಟ್ಟು ಪಳಾರ ರಾಶಿ ಹಾಕಿದ್ವಿ. ತುಂಬ ಖುಷಿ ಆಯಿತು. ತುಂಬ ಏನೋ ಒಂದು ರೀತಿ ಮನೇಲಿ ನಮಗೆ ಗೊತ್ತಿಲ್ಲದೆ ಇರೋ ರೀತಿ ಪಾಸಿಟಿವಿಟಿ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಸೊ ಅದನ್ನು ಈ ವರ್ಷ ನಾವು ಫೀಲ್ ಮಾಡಿದ್ವಿ. ಎಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ಹಾಗೆ ಅನಿಸಿದ್ದು, ಮನೇಲಿ ಏನೋ ಒಂದು ಪಾಸಿಟಿವ್ ವೈಬ್ಸ್ ಇದೆ ನಮ್ಮ ಸುತ್ತಮುತ್ತ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ತುಂಬ ಖುಷಿ ಆಯಿತು. ಈ ಶಿವರಾತ್ರಿ ದಿನ ಹೇಗೋಯ್ತು ಅನ್ನೋದು ಕೂಡ ನಮಗೆ ಗೊತ್ತಾಗಲಿಲ್ಲ. ಯಾಕಂದರೆ ಬೆಳಗ್ಗೆ 4 ಗಂಟೆಗೆ ಎದ್ದು, 4 ಗಂಟೆನೂ ಒಂದು 3:30 ಹಂಗೆ ಎದ್ದು ಮತ್ತು ಕೆಲಸ ಎಲ್ಲ ಮಾಡಿಕೊಂಡು ಪೂಜೆ, ಆಮೇಲೆ ಅಡುಗೆ, ಮಕ್ಕಳನ್ನ ನೋಡ್ಕೊಳೋದು, ಮಕ್ಕಳು ಹೋಮ್ವರ್ಕ್ ಮಾಡಿಸೋದು. ಯಾಕಂದರೆ ಮತ್ತು ನೆಕ್ಸ್ಟ್ ಡೇ ಸೋಮವಾರ ಮತ್ತೆ ಸ್ಕೂಲಿಗೆ ಹೋಗಲೇಬೇಕು. ಯಾಕಂದರೆ ಎಕ್ಸಾಮ್ ಕೂಡ ನಡೀತಾ ಇರೋದ್ರಿಂದ ಅವರಿಗೆ ರಜಾ ಅನ್ನೋದು ಕೊಟ್ಟಿಲ್ಲ ಸೋಮವಾರ. ಮತ್ತು ಸೋಮವಾರ ಹೋಗಬೇಕು. ಸೋಮವಾರ ಅವ್ರದ್ದು ಎಕ್ಸಾಮ್ ಇರೋದ್ರಿಂದ ಅದನ್ನ ಪ್ರಿಪೇರ್ ಮಾಡಿಸೋದು, ಅದರಲ್ಲೇ ನಮ್ಮದು ಡೇ ಅನ್ನೋದೇ ಮುಗ್ದೋಯ್ತು. ಹಾಗೆ ಜಾಗರಣೆ ಮಾಡೋಣ ಅಂದರೆ ಫುಲ್ ಸುಸ್ತಾಗೋಯ್ತು. ಇನ್ನೇನು ಜಾಗರಣೆ ಕೂಡ ನಾವು ಮಾಡೋದಕ್ಕಾಗಲಿಲ್ಲ. ಎಷ್ಟಾಗುತ್ತೋ ಅಷ್ಟನ್ನು ಸ್ವಲ್ಪ ಹೊತ್ತು ಎದ್ದು TV ನೋಡಿಕೊಂಡು ಆಮೇಲೆ ಹಾಗೆ ಮಲ್ಕೊಂಬಿಟ್ವಿ. ಕೆಲವೊಬ್ಬರು ಸಂಜೆ ಟೈಮಲ್ಲೆಲ್ಲ ದೇವಸ್ಥಾನಗಳಿಗೆ ಹೋಗಿ ಬರ್ತಾರೆ. ಬಟ್ ನಾವೇನಂತಂದರೆ ಬೆಳಗ್ಗೆನೇ ದೇವಸ್ಥಾನಕ್ಕೂ ಹೋಗಿ ಬರ್ತೀವಿ. ಹಾಗೆ ಅಭಿಷೇಕ ಪೂಜೆ ಏನಿದೆಯೋ ಪ್ರತಿಯೊಂದು ಮುಗಿಸ್ಕೊಂಬರೋದ್ರಿಂದ ಎಲ್ಲ ಫಿನಿಶ್ ಆಗಿರುತ್ತೆ. ಹಾಗಾಗಿ ನಾವು ಮತ್ತೆ ದೇವಸ್ಥಾನಕ್ಕೆಲ್ಲ ಹೋಗೋಲ್ಲ. ಏನಾದರೂ ಆಪ್ಷ್ನಲ್ ಹೋಗಬೇಕು, ಹೋಗೋಣ ಯಾವ್ದಾದ್ರು ದೇವಸ್ಥಾನಕ್ಕೆ, ಈಶ್ವರನ ಗುಡಿಗೆ ಅಂತ ಅಂದಾಗ ಹೋಗಿ ಬರ್ತೀವಿ, ಇಲ್ಲ ಅಂದರೆ ಇಲ್ಲ, ಅಷ್ಟೇ. ಹಾಗೆ ನೀವೆಲ್ಲ ಹೇಗೆ ಸೆಲೆಬ್ರೇಷನ್ ಮಾಡಿದ್ರಿ ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ಒಬ್ಬೊಬ್ಬರ ಮನೇಲಿ ಒಂದೊಂದು ರೀತಿ ಇರುತ್ತೆ. ನಮಗೆ ಇದು ಎರಡು ದೇವರದ್ದು ಒಂದು ಇರೋದರಿಂದ ನಮಗೆ ಈ ಒಂದು ದಿನ ತುಂಬ ವಿಶೇಷ. ಹಾಗಾಗಿ ಸ್ವಲ್ಪ ವಿಶೇಷವಾಗಿ ಸೆಲೆಬ್ರೇಷನ್ ಅನ್ನೋದನ್ನ ಮಾಡಿದ್ವಿ. ಸೆಲೆಬ್ರೇಷನ್ ಅನ್ನೋದಕ್ಕಿಂತ ಮನಸ್ಫೂರ್ತಿಯಾಗಿ ಎಲ್ಲ ಕೆಲಸಗಳು ಕೂಡ ನಡೆದ್ವು ಅಂತಲೇ ಹೇಳ್ಬೋದು. ಹಾಗೆ ಇವಾಗ ಹೂವಲ್ಲೇ ಆ ನಾಗಪ್ಪನ ಬಿಡಿಸ್ಬಿಟ್ಟು ಮಧ್ಯದಲ್ಲಿ ಮಂಡಕ್ಕಿ ಹಾಕ್ತಾಯಿದ್ದೀನಿ. ಮೇನ್ ಏನಂದರೆ ಕರ್ಬಸಜ್ಜಂಗೆ ಮಂಡಕ್ಕಿನೇ ತುಂಬ ಇಷ್ಟ. ನಾವು ಏನು ತಂದಿಟ್ರೂ ಅವರಿಗೆ ತೃಪ್ತಿ ಆಗೋದು ಈ ಮಂಡಕ್ಕಿ ಇಟ್ಟಾಗ. ಆ ಥರ ಅವ್ರಿಗೇನೂ ಬೇಡ, ನೀವು ಎಂಥ ಊಟ ಇಕ್ಕರಿ ಅಥವಾ ಏನೇ ತಂದು ಹಾಕ್ರಿ, ಅಂದರೆ ಏನೇ ಒಂದು ಒಡವೆ ವೈಡೂರ್ಯ ಏನೇ ತಂದು ಕೊಟ್ರೂ ಅವ್ರಿಗೆ ಏನೂ ತೃಪ್ತಿ ಅನಿಸಲ್ಲ. ಒಂದು ಇಡೀ ಮಂಡಕ್ಕಿ ಇಟ್ಟು ನೀವು ದೇವ್ರ ಮುಂದೆ ನೈವೇದ್ಯ ಮಾಡಿದರೆ ಸಾಕು, ಅಷ್ಟಕ್ಕೇ ತೃಪ್ತಿ ಆಗ್ತಾರೆ ಆ ಅಜ್ಜಯ್ಯ. ಒಂದು ರೀತಿ ನಮ್ಮ ಮನೆಯಲ್ಲಿ ಮೇನ್ ಪಿಲ್ಲರ್ ಅನ್ಬೋದು. ಅಷ್ಟೊಂದು ನಾವು ಗಾಢವಾಗಿ ನಂಬಿರುವಂಥ ದೇವರಿದು. ಅದಕ್ಕೋಸ್ಕರ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನು ನಾವು ಮಾಡ್ತಾ ಹೋಗ್ತೀವಿ. ಯಾಕಂದರೆ ಆತನೂ ಅಷ್ಟೇ ನಮಗೆ ತುಂಬಾ ಒಂದು ಪಾಸಿಟಿವ್ ಆಗಿ ಹಾಗೆ ನಮ್ಮ ಮನೆಗೆ ಮೇನ್ ಪಿಲ್ಲರಾಗಿ ನಿಂತ್ಕೊಂಡು ಪ್ರತಿಯೊಂದರಲ್ಲೂ ನಮಗೆ ಡೈರೆಕ್ಟಾಗಿ ಏನೂ ಹೇಳಿಲ್ಲ ಅಂದ್ರೂ ಇಂಡೈರೆಕ್ಟಾಗಿ ನಮಗೆಲ್ಲೋ ಒಂದು ಕಡೆಯಿಂದ ಒಂದು ಒಳ್ಳೆಯದು ಕೆಟ್ಟದ್ರ ಬಗ್ಗೆ ಸೂಚನೆ ಕೊಡ್ತಾ ಹೋಗುತ್ತೆ. ಸೊ ಅದನ್ನು ನಾವು ನಂಬಿದ್ದೀವಿ. ಕೆಲವೊಬ್ರು ನಂಬಲ್ಲ, ಏನಂದರೆ ಇದೆಲ್ಲ ಮೂಢನಂಬಿಕೆ, ಇದೆಲ್ಲ ನೀವು ಸುಮ್ಮನೆ ಹೇಳ್ತೀರಾ ಅಂತಂದೆಲ್ಲ ಎಷ್ಟೊಂದು ಜನ ಹೇಳ್ತಾರೆ. ಅದು ಅವ್ರವ್ರ ಅಭಿಪ್ರಾಯ. ಬಟ್ ನನಗೇನಂದರೆ ನಮಗೇನು ಫೀಲ್ ಆಗಿದೆಯೋ ಅಥವಾ ನಾವೇನು ಅದನ್ನು ಅನುಭವಿಸಿದ್ದೀವೋ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಬಿಟ್ಟರೆ ಮತ್ತೇನಿಲ್ಲ. ಹಾಗೆ ಫ್ರೆಂಡ್ಸ್, ನಿಮಗೆ ಹೊಸ್ದಾಗಿ ಚಾನಲ್ನ ಮಾಡಬೇಕು ಅಂತ ಇದ್ದರೆ ಡೆಫಿನೆಟ್ಲಿ ಮಾಡಿ, ಆಯಿತಾ? ನಿಮ್ಗೆ ಏನಾದರೂ ಸಜೆಷನ್ಸ್ ಬೇಕು ಅಂದರೆ ಕಾಮೆಂಟ್ ಮಾಡಿ ತಿಳಿಸಿ, ನಾನು ರಿಪ್ಲೈ ಮಾಡ್ತೀನಿ. ಆದರೆ ದಯವಿಟ್ಟು ಯಾರೂ ಕೂಡ ಕಾಲ್ ಮಾಡೋದಕ್ಕೆ ಹೋಗಬೇಡಿ, ಯಾಕಂದರೆ ನನ್ನ ನಂಬರ್ ಆಲ್ಮೋಸ್ಟ್ ತುಂಬ ಜನದ ಹತ್ರ ಇದೆ ಅಂತ ಅಂದ್ಕೋತೀನಿ. ಯಾಕಂದರೆ ನಾನು ಸೀರೆ ಬಿಸ್ನೆಸ್ ಮಾಡಬೇಕಾದ್ರೆ ಫೋನ್ ನಂಬರೆಲ್ಲ ನಂದು ಎಲ್ರಿಗೂ ಕೂಡ ಶೇರ್ ಆಗಿದೆ. ಬಟ್ ಏನಾದರೂ ಇತ್ತು ಅಂದರೆ ಮೆಸೇಜ್ ಮಾಡಿ ರಿಪ್ಲೈ ಮಾಡ್ತೀನಿ. ಬಟ್ ಕೆಲವೊಂದು ಸಲ ಟೈಮ್ ಇರಲ್ಲ, ಬ್ಯುಸಿ ಇದ್ದಾಗ ರಿಪ್ಲೈ ಮಾಡೋದಕ್ಕಾಗಲ್ಲ. ಆದರೆ ಪ್ರತಿಯೊಂದು ಕಾಮೆಂಟ್ಗೂ ಕೂಡ ನಾನು ರಿಪ್ಲೈ ಮಾಡ್ತೀನಿ. ಲೇಟ್ ಆದ್ರೂ ರಿಪ್ಲೈ ಮಾಡ್ತೀನಿ, ಯಾರು ಏನು ಅಂದ್ಕೋಬೇಡಿ, ಆಯಿತಾ? ಹಾಗೆ ಫ್ರೆಂಡ್ಸ್, ಹೊಸದಾಗಿ ಚಾನಲ್ನ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಓಕೆನಾ? ಸೊ ಏನಂದರೆ ನಮ್ಮ ತಾಯಿ ನನಗೆ ಹೇಳ್ಕೊಟ್ಟಿರೋದು, ನಮ್ಮ ಕೈಲಿ ಏನಾಗುತ್ತೋ ಅದನ್ನು ಆದಷ್ಟು ನಮ್ಗೆ ಗೊತ್ತಿರೋದಾಗಿರ್ಬೋದು ಅಥವಾ ನಮ್ಮ ಕೈಲಿ ಏನಿದೆಯೋ ಯಾರಾದರೂ ಕೇಳಿದ್ರೆ ಅದನ್ನು ಕೊಡೋಣ. ನಮ್ಮ ಕೈಲಿ ಆಗಲ್ಲ, ಅದು ನಮ್ಗೆ ಗೊತ್ತಿಲ್ಲ ಅಂದಾಗ ಓಕೆ, ಅದರಿಂದ ಹಿಂದೆ ಇರೋಣ, ಗೊತ್ತಿಲ್ಲ ಅನ್ನೋ ಥರ. ಗೊತ್ತಿದ್ದು ಗೊತ್ತಿಲ್ಲ ಅನ್ನೋ ಥರ ಇರಬಾರ್ದು. ನಮ್ಮ ಕೈಲಿ ಆ ಕೆಲಸ ಅವರಿಗೆ ಹೆಲ್ಪ್ ಮಾಡೋಕ್ಕಾಗಿದ್ದರೂ ಹೆಲ್ಪ್ ಮಾಡೋಕ್ಕಾಗಲ್ಲ ಅನ್ನೋ ಥರ ಇರಬಾರ್ದು. ಹಾಗೆಯೇ ಅವು ಕೆಲವ್ರು ಇರ್ತಾರೆ, ಏನು ಗೊತ್ತಾ, ಒಬ್ಬರು ಚೆನ್ನಾಗಿದ್ದಾರೆ ಅಂದರೆ ಸಾಕು ಅವ್ರ ಮೇಲೆ ಉರ್ಕೊತಾ ಇರ್ತಾರೆ. ಅವ್ರು ಹೆಂಗಿದ್ದಾರಲ್ಲ, ಅವ್ರನ್ನ ಹಾಳು ಮಾಡಿಬಿಡೋಣ, ಅವ್ರ ಕೈಲಿ ಆಗದೇ ಇದ್ದರೂ ಪರವಾಗಿಲ್ಲ, ಬಟ್ ಇನ್ನೊಬ್ರನ್ನ ನೋಡಿ ಹೊಟ್ಟೆ ಉರ್ಕೊಳೋದು, ಇನ್ನೊಬ್ಬರನ್ನ ನೋಡಿ ಅಸೂಯೆ ಪಡೋದು, ಇನ್ನೊಬ್ಬರು ಚೆನ್ನಾಗಿದ್ದಾರೆ ಅಂದರೆ ಅವ್ರ ಬಗ್ಗೆಯೇ ಇನ್ನೊಬ್ರ ಹತ್ರ ಏನೋ ಒಂದು ಚಾಡಿ ಇಟ್ಕೊಡೋದು, ಈ ಥರ ಎಲ್ಲ ಮಾಡ್ತಾಯಿರ್ತಾರೆ. ಸೊ ಅಂಥದ್ದನ್ನೆಲ್ಲ ನನಗೆ ಮಾಡಬಾರ್ದು ಅಂತಂದೆಲ್ಲ ನಮ್ಮಮ್ಮ ನನಗೆ ಹೇಳ್ಕೊಟ್ಟಿದ್ದಾರೆ. ಸೊ ಅದಕ್ಕೆ ಏನಂದರೆ ನಾನು ಯಾವಾಗಲೂ ನನ್ನ ಕೈಲಿ ಏನಾಗುತ್ತೋ ಹೆಲ್ಪು ಅದನ್ನು ನಾನು ಮಾಡ್ತೀನಿ. ಅಂದರೆ ನನಗೆ ಗೊತ್ತಿರೋ ವಿಷಯದ ಬಗ್ಗೆ ಅಷ್ಟೇ, ಗೊತ್ತಿಲ್ಲದೆ ಇರೋದನ್ನು ನಾನು ಮಾಡೋದಕ್ಕಾಗಲ್ಲ. ಗೊತ್ತಿರೋ ವಿಷಯದ ಬಗ್ಗೆ ಪ್ರತಿಯೊಬ್ಬರಿಗೂ ಕೂಡ ನಾನು ಹೆಲ್ಪ್ ಮಾಡಿದ್ದೀನಿ, ಮಾಡ್ತೀನಿ. ಹಾಗೇ ಇನ್ನೊಬ್ರು ನೋಡಿ ನಾವು ಉರ್ಕೊಳೋಂಥ ಬುದ್ಧಿ ನನಗಿಲ್ಲ. ಯಾಕಂದರೆ ಒಬ್ಬರಲ್ಲ, ತುಂಬ ಜನ ನಾನು ನೋಡಿ ಹುರ್ಕೊಳೋರು ಇದ್ದಾರೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಅವ್ರು ಎಷ್ಟೇ ಹುರ್ಕೊಂಡ್ರು ನಾನು ತಲೆ ಕೆಡಿಸ್ಕೊಳಲ್ಲ. ಯಾಕಂದರೆ ಕೆಡಿಸೋನೊಬ್ಬ ಇದ್ದ ಅಂದರೆ ಕಾಯೋನೊಬ್ಬ ಇದ್ದೇ ಇರ್ತಾನೆ. ಸೊ ಅದನ್ನು ನಾನು ಬಿಲೀವ್ ಮಾಡಿದ್ದೀನಿ, ಆಯಿತಾ. ಎಷ್ಟು ನನಗೆ ಏನೇ ಹೇಳಿದರು ಅಥವಾ ನನ್ನ ಬಗ್ಗೆ ಇನ್ನೊಬ್ರ ಹತ್ರ ಏನೇ ಮಾತಾಡಿದರು ಅಥವಾ ನನ್ನ ಡೈರೆಕ್ಟಾಗೇ ನನ್ನ ಬಗ್ಗೆ ಆಡ್ಕೊಳ್ತೋದು ಕೇಳಿಸಿದ್ರು ಅಥವಾ ನನ್ನ ಬಗ್ಗೆ ಮಾತಾಡಿದರು, ಕೆಟ್ಟದಾಗಿ ಮಾತಾಡಿದರು, ನಾನು ರಿಯಾಕ್ಟ್ ಮಾಡಲ್ಲ. ಯಾಕಂದರೆ ಪರವಾಗಿಲ್ಲ, ಮೇಲೊಬ್ಬ ಇದ್ದಾನೆ, ನೋಡ್ಕೊಳ್ತಾನೆ. ಸೊ ಅವರಿಗೆ ಯಾವಾಗ ಉತ್ತರ ಕೊಡಬೇಕೋ ಅವಾಗ ಉತ್ತರ ಕೊಡ್ತಾನೆ ಅನ್ನೋದು ನಾನು ಬಿಲೀವ್ ಮಾಡ್ತೀನಿ. ಹಾಗಾಗಿ ನಾನು ಹೇಳೋದೇನೆಂದರೆ, ನಿಮ್ಮ ಕೈಯಲ್ಲಿ ಒಳ್ಳೇದು ಮಾಡೋದಕ್ಕಾಗಲ್ಲ ಅಂದರೆ ಮಾಡಬೇಡಿ, ಬಟ್ ಕೆಟ್ಟದನ್ನು ಬಯಸಬೇಡಿ, ಕೆಟ್ಟದನ್ನು ಮಾಡೋದಕ್ಕೆ ಹೋಗಬೇಡಿ, ಅಷ್ಟೇ ಕೇಳ್ಕೊಳೋದು, ಆಯಿತಾ. ಯಾಕಂದರೆ ಅಲ್ಲಿ ಅದರಿಂದ ನಾನು ತುಂಬಾ ಸಫರ್ ಪಟ್ಟಿದ್ದೀನಿ ಫ್ರೆಂಡ್ಸ್. ನಾನು ಹೇಳ್ಕೊಳೋದಕ್ಕಾಗಲ್ಲ ಯಾವುದೂ, ಆದರೆ ಒಂದು ಹಿಂಟ್ ಕೊಡ್ತಾಯಿದ್ದೀನಿ ಅಷ್ಟೇ. ತುಂಬ ಸಫರ್ ಪಟ್ಟಿದ್ದೀನಿ, ತುಂಬ ಅಂದರೆ ತುಂಬಾ ಸಫರ್ ಪಟ್ಟಿದ್ದೀನಿ. ಜೀವನ ಅನ್ನೋದು ಒಂದು 10 ವರ್ಷದಲ್ಲೇ, ನಮ್ಮ ಮದುವೆಯಾಗಿ 10 ವರ್ಷದಲ್ಲೇ ಏನೇನೆಲ್ಲ ಕಲಿಸ್ಬೇಕು ನನಗೆ ಪ್ರತಿಯೊಂದು ಕಲಿಸ್ಬಿಟ್ಟಿದೆ. ಒಂದು ದುಡ್ಡಿನ ವಿಷಯ ಆಗಿರ್ಬೋದು, ಒಂದು ಪ್ರೀತಿ, ಬಾಂಧವ್ಯ, ಕಷ್ಟ, ನಷ್ಟ, ಸುಖ ಪ್ರತಿಯೊಂದ್ರ ಬಗ್ಗೆಯೂ ಕೂಡ ಹೇಳ್ಕೊಟ್ಟಿದೆ, ಕಲಿಸ್ಬಿಟ್ಟಿದೆ. ಹಾಗಾಗಿ ನಾನು ಯಾವುದನ್ನು ಹೇಗೆ ತೊಗೋಬೇಕು ಹಾಗೆ ತೊಗೋತೀನಿ. ಮತ್ತು ಜಾಸ್ತಿ ನಾನು ಟೆನ್ಷನ್ ಮಾಡ್ಕೊಳಕ್ಕೆ ಹೋಗಲ್ಲ. ಮೊದಲೆಲ್ಲ ಮಾಡ್ಕೊಳ್ತಾಯಿದ್ದೆ, ಬಟ್ ಈಗೆಲ್ಲ ಮಾಡ್ಕೊಳಲ್ಲ. ಏನು ಬರುತ್ತೋ ಬರಲಿ, ಏನಾಗುತ್ತೋ ಆಗಲಿ ಅನ್ನೋ ಥರ ಇರ್ತೀನಿ ಅಷ್ಟೇ. ಸೊ ನಿಮಗೆ ಅದು ಬೋರಿಂಗ್ ಅನಿಸ್ಬೋದು, ಇಷ್ಟೊಂದೆಲ್ಲ ಮಾತಾಡ್ತಾರಲ್ಲಪ್ಪ ಇವರು, ಎಷ್ಟು ಮಾತಾಡ್ತಾರೆ ಇವರು ಅಶ್ವಿನಿ ಅಂತಂದು. ಬಟ್ ಏನು ಮಾಡೋದು, ಮಾತಾಡಿ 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 ಮೇನ್ ಏನು ಗೊತ್ತಾ, ಈ ವಾಯ್ಸ್ ಓವರ್ ಕೊಡಬೇಕಾದ್ರೆ ನಾನ್ ಸ್ಟಾಪ್ ಮಾತಾಡಿ ಮಾತಾಡಿ ಇವಾಗ ನನಗೂ ಕೂಡ ತುಂಬ ಮಾತಾಡ್ತೀನಿ ಏನೋ ಅನ್ನೋ ಥರ ಫೀಲ್ ಆಗುತ್ತೆ. ತುಂಬ ಮಾತಾಡ್ತೀನಿ ಇವಾಗ, ಮಾತಾಡಿ ಮಾತಾಡಿ ತುಂಬ ರೂಢಿ ಆಗಿಬಿಟ್ಟಿದೆ. ಹಾಗಾಗಿ ಅಷ್ಟೇ, ಯಾರು ಏನು ಅಂದ್ಕೋಬೇಡಿ ಆಯಿತಾ. ಹಾಗೆ ಇವತ್ತು ನಾವು ಹಾಕಿರೋಂಥ ಫಲಾರ ರಾಶಿ ಫಸ್ಟ್ ಟೈಮ್ ನಾನು ನಾಗಪ್ಪನ ಆ ಥರ ಫಲಾರ ರಾಶಿ ಹಾಕಿರೋದು. ಏನಾದ್ರು ಒಂದು ಸ್ವಲ್ಪ ಮಿಸ್ಟೇಕ್ ಆಗಿದ್ದರೆ ದಯವಿಟ್ಟು ಕ್ಷಮಿಸಿ ಆಯಿತಾ. ಯಾಕಂದರೆ ತುಂಬ ಜನಕ್ಕೆ, ತುಂಬ ಜನ ಅನ್ನೋಕ್ಕಿಂತ ಸ್ವಲ್ಪ ಜನಕ್ಕೆ ಇದ್ರ ಬಗ್ಗೆ ಗೊತ್ತಿರ್ಬೋದು, ಅಜ್ಜಯ್ಯನ ನಡ್ಕೊಳೋರು ಅವರಿಗೆ. ಏನಾದರೂ ಇದರಲ್ಲಿ ನಾನು ಏನಾದರೂ ತಪ್ಪು ಮಾಡಿದರೆ ಅಥವಾ ಏನಾದ್ರು ಫಾಲ್ಟ್ ಇದ್ದರೆ, ನನಗೇನಾದ್ರು ಸಜೆಷನ್ಸ್ ಕೊಡಬೇಕಂತ ಇದ್ದರೆ ದಯವಿಟ್ಟು ಸಜೆಷನ್ಸ್ನ ಕೊಡಿ, ಆಯಿತಾ? ಫೈನಲಿ ನಮ್ಮ ಮನೆಯ ಅಜ್ಜಯ್ಯನ ಫಲಾರ ರಾಶಿ ಇದು ಹೇಗಿದೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮನೆ ದೈವ ಅಜ್ಜಯ್ಯ ಶ್ರೀ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ನಿಮ್ಮೆಲ್ರಿಗೂ ಕೂಡ ಒಳ್ಳೇದು ಮಾಡಲಿ, ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಆಯಸ್ಸು ಪ್ರತಿಯೊಂದನ್ನು ನಿಮ್ಮ ಫ್ಯಾಮ್ಲಿಗೆ, ನಿಮಗೆ, ನಿಮ್ಮ ಕುಟುಂಬಕ್ಕೆ ಪ್ರತಿಯೊಬ್ಬರಿಗೂ ಕೂಡ ಕೊಟ್ಟು ಹಾರೈಸಲಿ ಅಂತೇಳಿ ಕೇಳ್ಕೊತೀನಿ, ಆಯಿತಾ? ಇದು ಫಲಾರ ರಾಶಿ ಮುಗೀತು. ನೆಕ್ಸ್ಟ್ ಅದಾದ ತಕ್ಷಣವೇ ಟಿಫನ್ ಮಾಡೋದಕ್ಕಿಟ್ಟೆ. ಇವತ್ತು ಕೂಡ ನನ್ನ ತಲೆ ಕೆಟ್ಟೋಯ್ತು ಫ್ರೆಂಡ್ಸ್. ಏನು ಗೊತ್ತಾ, ಟಿಫನ್ ಮಾಡೋಣ ಅಂತ ಇಟ್ಟಿದ್ದೀನಿ, ವೈರ್ ಇರುತ್ತೆ ಇದ್ರದ್ದು, ಬೆಲ್ಟ್ ಇರುತ್ತಲ್ವ ಕುಕ್ಕರಿಂದು, ಅದು ಕಟ್ಟಾಗಿಬಿಟ್ಟಿದೆ. ನನ್ನ ಮಗ ನೋಡಿದ್ರೆ ಅಮ್ಮ ಟಿಫನ್ ಆಯಿತಾ, ಟಿಫನ್ ಆಯಿತಾ ಅಂತ ಹೇಳಿಬಿಟ್ಟು ಗಂಟೆ ಹೊಡೆದಂಗೆ ಬಂದು ಪದೇ ಪದೇ ಕೇಳ್ತಾ ಇದ್ದಾನೆ. ನನಗಂತೂ ಯಪ್ಪ ಇದು ಯಾಕಪ್ಪ ಇದೇ ಟೈಮ್ಗೆ ಕಟ್ಟಾಗಬೇಕಿತ್ತು ಅನ್ನೋ ಥರ ಆಯಿತು. ಆದರೂ ಏನು ಮಾಡೋದು, ವಿಧಿ ಇಲ್ಲ. ಓಕೆ ಅಂತ ಹೇಳ್ಬಿಟ್ಟು ಕುಕ್ಕರಲ್ಲೇ ಈ ಥರ ಮಾಡೋದಕ್ಕಿಟ್ಟೆ. ಅದಾದಮೇಲೆ ಮಕ್ಳಿಗೆ ಕೊಟ್ಟು ತಿನ್ನಿಸಿ, ಅದಾದಮೇಲೆ ಇದು ಸಂಜೆ ಫಲಾರ ರಾಶಿ ತೆಗಿಬೇಕಿತ್ತು. ಆವಾಗ ದೀಪ ಹಚ್ಚಿ ಊದ್ಬತ್ತಿ ಎಲ್ಲ ಹಚ್ಬಿಟ್ಟು ಆಮೇಲೆ ಈ ಫಲಾರ ರಾಶಿನ ತೆಗಿತೀವಿ. ಮೇನ್ ಏನಂದರೆ ಇದು ಹೂವು ಎಲ್ಲ ಇಟ್ಟಿರ್ತೀವಲ್ಲ, ಅದನ್ನೆಲ್ಲ ತೆಗೆದು ಒಂದು ಕವರಲ್ಲಿ ಹಾಕಿಟ್ಟು ಹಸಿರು ಗಿಡಕ್ಕೆ ಇಲ್ಲಾಂದರೆ ಹರಿಯೋ ನದಿಗೆ ಇದನ್ನು ತೊಗೊಂಡೋಗಿ ಹಾಕ್ತೀವಿ. ಇವಾಗ ಅದನ್ನೇ ಹೂವು ತೊಗೊಂಡು ಸೈಡಲ್ಲಿ ಇಕ್ಕಿದ್ದೀನಿ. ಏನು ನಾಗಪ್ಪನ ಹಾಕಿ ಬಿಡಿಸಿದ್ನೋ ಆ ಒಂದು ರಾಶಿನ ತಟ್ಟೆಲಿ ಎತ್ತಿಕ್ತಾ ಇದ್ದೀನಿ. ಹಾಗೆ ಈ ಫಲಾರ ರಾಶಿಯಲ್ಲೂ ಕೂಡ ಸ್ವಲ್ಪ ತೊಗೊಂಡು ಎತ್ತಿಕ್ತೀನಿ. ಇನ್ನು ಉಳ್ಕಿದ್ದೆಲ್ಲದನ್ನು ಕೂಡ ಹಂಚ್ತೀನಿ. ಎಷ್ಟಾಗುತ್ತೋ ಅಷ್ಟು. ಮಿಕ್ಕಿದ್ರೆ ತೊಗೊಂಬಂದು ಒಳಗಡೆ ಇಟ್ಟು ಮಕ್ಕಳಿಗೆ ಎಲ್ಲ ಕೊಡ್ತೀನಿ, ಮಕ್ಕಳು ತಿಂತಾರೆ, ಆಯಿತಾ? ನಮ್ಮ ಮನೇಲಿ ಏನಂದರೆ ಮಂಡಕ್ಕಿ ಅಂದರೆ ತುಂಬ ಇಷ್ಟ, ಇಷ್ಟಪಡದೇ ಇರೋರು ಯಾರೂ ಇಲ್ಲ, ಅಷ್ಟೊಂದು ಇಷ್ಟ. ಊಟ ಮಾಡಿದ ಮೇಲೂ ಕೂಡ ರಾತ್ರಿ ಮಲ್ಕೋಬೇಕಾದ್ರೆ ತೊಗೊಂಡೋಗಿ ಕೊಟ್ಟರೆ ಆರಾಮಾಗಿ ಕೂತ್ಕೊಂಡು ತಿಂತಾರೆ. ಸಂಜೆ ಟೈಮಲ್ಲಿ ಟೀ ಕುಡಿಬೇಕಾದ್ರೆ ಕೊಟ್ಟರು ತಿಂತಾರೆ, ಬೆಳಗ್ಗೆ ಟೈಮಲ್ಲಿ ಟಿಫನ್ ಮಾಡ್ಬೇಕಾದ್ರೆ ಕೊಟ್ಟರು ತಿಂತಾರೆ. ಅಷ್ಟೊಂದು ಇಷ್ಟ. ಅದಕ್ಕೋಸ್ಕರ ಮಿಕ್ಕಿದರೆ ಅದನ್ನು ಎತ್ತಿಕ್ತೀನಿ, ಮಕ್ಕಳು ತಿಂತಾರೆ. ಇವಾಗ ಇದನ್ನು ಎಲ್ರಿಗೂ ಹಂಚೋಣ ಅಂತ ಹೇಳ್ಬಿಟ್ಟು ಹೊರಗಡೆ ಹೋದೆ. ಆಲ್ರೆಡಿ ಸ್ನ್ಯಾಕ್ಸಿಗೆ ಏನು ಬೇಕೋ ಎಲ್ಲ ಕೂಡ ಕಟ್ ಮಾಡಿ ಜೋಡಿಸಿ ಎಲ್ಲ ಇಟ್ಕೊಂಡಿದ್ದೀನಿ. ಸಂಜೆ ಟೈಮಲ್ಲಿ ಇವಾಗ ಸ್ನ್ಯಾಕ್ಸ್ ಬೇರೆ ಮಾಡಬೇಕು. ಆ ವಿಡಿಯೋ ಏನು ಮಾಡೋದಕ್ಕಾಗಲಿಲ್ಲ, ಯಾಕಂದರೆ ಈ ವಿಡಿಯೋನ ಇಷ್ಟೊಂದು ಲೆಂತ್ ಆಗಿದೆ, ಅಶ್ವಿನಿ ಇಷ್ಟೊಂದು ಕೊರಿತಾ ಇದ್ದಾರೆ, ಇನ್ನೂ ಜಾಸ್ತಿ ಆದರೆ ಇನ್ನೆಂಗಪ್ಪ ಕೊರಿತಾರೆ ಅಂತ ಅನಿಸುತ್ತೆ. ಹಾಗಾಗಿ ಇಷ್ಟಕ್ಕೆ ಸ್ಟಾಪ್ ಮಾಡ್ತಾಯಿದ್ದೀನಿ. ಬಾಯ್.